ಕೇಳ್ಕೊಂಡ್ರೆ ಮಲಗ್ಬಿಟ್ರೆ ಏನ್ ಕತೆ ಬಂಧುಗಳೇ, ವೇದಿಕೆ ಇರುವಂತ ಎಲ್ಲ ಗೌರವಾನ್ವಿತ ನಾಯಕರುಗಳೇ, ಕೆಳಗಡೆನೂ ಎಷ್ಟು ಸೀನಿಯರ್ಸ್ ಇದ್ದಾರೋ ಮೇಲ್ಗಡೆ ಅಲ್ಲೂ ಕೆಳಗಡೆನೂ ಇದ್ದಾರೆ. ಸೊ ಅದಕ್ಕೆ ಯಾರ ಹೆಸರು ತಗೊಳ್ಳೋದಿಲ್ಲ, ಎಲ್ಲ ಕ್ಷಮಿಸಬೇಕು. ಸೊ ಇವತ್ತು ಇಂದಿರಾ ಪ್ರಿಯದರ್ಶಿನಿ ಅವಾರ್ಡ್ ಪಡೆದಂತ ಮೂರು ಜನ ನನ್ನ ಸೋದರಿಗಳಾದಂಥ ಮಮತಾ ಬೇಗಂ ಅವರು, ನಮ್ಮ ಲಲಿತಾ ನಾಯಕ್ರವರು ಮತ್ತು ವಾಸಂತಿ ಶಿವಣ್ಣರವ್ರನ್ನ ಕಾಂಗ್ರೆಸ್ ಪಕ್ಷ ಇವತ್ತು ಬಹಳ ಗೌರವದಿಂದ ಅಭಿನಂದಿಸ್ತಾ ಇದೆ. ಅವರ ಸೇವೆ ಇದೊಂದು ಚಂದ್ರಶೇಖರ್ ಅವರು, ನಮ್ಮ ಜೆ ಸಿ ಚಂದ್ರಶೇಖರ್ ನನ್ನ ತಲೆಗೆ ಹಾಕಿದ್ರು, ಇದನ್ನ ಬೆಳ್ಕೊಂಡು ಹೋಗ್ಲಿ ಅಂತೇಳಿ. ನಾವ್ಯಾರು ಎಷ್ಟು ದಿನ ಇರ್ತೀವಿ ಅನ್ನೋದು ಮುಖ್ಯ ಅಲ್ಲ, ನಾನು ಪರ್ಮನೆಂಟ್ ಆಗಿ ಇಲ್ಲಿ ಇರುವುದಿಲ್ಲ ಅನ್ನೋದು ನನಗೂ ಅರಿವಿದೆ. ಸೊ ಇದ್ದಂಥ ಸಂದರ್ಭದಲ್ಲಿ ಏನು ಲೈಫ್ ಲೈನ್ ನ ಸೆಟ್ ಮಾಡಿ ಹೋಗ್ತೀವಿ ಅದು ಬಹಳ ಮುಖ್ಯ. ಅದಕ್ಕೆ ಮುಂದಕ್ಕೆ ಪ್ರತಿ ವರ್ಷನೂ ಕೂಡ ಹಿಂಗೇನಾದ್ರು ಒಂದು ಗುರುತಿಸಿ ಯಾರೇ ಬರ್ಲಿ ಅವರು ಮಾಡ್ಕೊಂಡು ಹೋಗ್ಲಿ ಅನ್ನೋ ದೃಷ್ಟಿಯಿಂದ ಈ ಕೆಲಸವನ್ನ ಪ್ರಾರಂಭವನ್ನ ಮಾಡಿದ್ದೇವೆ. ಸೊ ಅವರಿಗೆ ಮೂರ್ ಜನ ಕೂಡ ಮೂರ್ ಜನ ಕೂಡ ಮಮತಾ ಬೇಗಂ ಅವರು, ನಾನು ಅವ್ರ ಜೊತೆಲಿ, ಕೃಷ್ಣರವರು ಅಧ್ಯಕ್ಷರಾಗಿದ್ದಾಗ ಜೊತೆಲಿ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳಾಗಿ ಇಬ್ರು ಕೆಲಸ ಮಾಡಿದ್ದೇವೆ. ವಾಸಂತಿ ಶಿವಣ್ಣರವರು ನಾವು ಕೂಡ ಜೊತೆ ಕೆಲಸ ಮಾಡಿದ್ದೇವೆ. ಅದಾದ್ಮೇಲೆ ನಮ್ಮ ಇವರು ನಮ್ಮ ಅವರು ಮಂತ್ರಿ ಇದ್ರು, ಶಾಸಕರಿದ್ರು. ಸೊ ಅವರು ಕೂಡ ಜೊತೆಲಿ ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ತಲ್ಲಿ ಕೂಡ ಅವರು ಕೂಡ ಎಲ್ಲ ದುಡಿದಿದ್ದಾರೆ. ಸೊ ಬಿ ಟಿ ಲಲಿತಾ ನಾಯ್ಕ ಅವರು, ಸೊ ಅವರು ಕೂಡ ಒಂದು ದೊಡ್ಡ ಹೋರಾಟಿ, ಯಾವುದೇ ಪಾರ್ಟಿಲಿದ್ರು ಕೂಡ ಕಾಂಗ್ರೆಸ್ ಪಕ್ಷದ ಬಗ್ಗೆ ಅಪಾರವಾದಂತಹ ಚಿಂತನೆ ಇಟ್ಕೊಂಡಿದ್ರು. ಕೊನೆಗೆ ನಾನು ಕಾಂಗ್ರೆಸ್ಸಿಗನಾಗೆ ಸಾಯ್ಬೇಕು ಅಂತ ಹೇಳಿ ಕೊನೆಗೆ ಬಂದು ಕಾಂಗ್ರೆಸ್ ಪಕ್ಷಕ್ಕೆ ಬಂದು ಬಂದಿದ್ದಾರೆ. ಸೊ ಮೂರು ಜನಕ್ಕೂ ಕೂಡ ನಾನು ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಇವತ್ತು ಒಬ್ಬ ದೇಶದ ಒಬ್ಬ ಉಕ್ಕಿನ ಮಹಿಳೆ ಇಂದಿರಾ ಗಾಂಧಿಯವರ ಜನ್ಮದಿನವನ್ನ ನಾವೆಲ್ಲ ಆಚರಣೆ ಮಾಡ್ತಾ ಇದ್ದೇವೆ. ಬೆಳಗ್ಗೆ ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿಯವರು, ಖರ್ಗೆ ಸಾಹೇಬರೆಲ್ಲ ಬೆಳಗ್ಗೆ ಹೋಗಿ ಆ ಶಕ್ತಿ ಸ್ಥಳದಲ್ಲಿ ಗೌರವವನ್ನು ಕೊಟ್ಟು ಬಂದಿದ್ದಾರೆ. ನನಗೂ ಒಂದು ದೊಡ್ಡ ಭಾಗ್ಯ, ಒಂದಿನ ಇಂದಿರಾ ಗಾಂಧಿಯವರು, ಸೋನಿಯಾ ಗಾಂಧಿಯವರನ್ನು ಕರೆದು ಆ ಇಂದಿರಾ ಗಾಂಧಿಯವರ ಜಾಗದ ಸುತ್ತಮುತ್ತಲು ಕೂಡ ಸ್ವಲ್ಪ ರಿಪೇರಿ ಮಾಡ್ಸಪ್ಪ ಅಂತ ಏನೋ ಹೇಳಿದ್ರು ನನಗೆ. ಅಲ್ಲೂ ಕೂಡ ರಾಹುಲ್ ಗಾಂಧಿಯವರ ಅಂತಿಮ ಸ್ಥಳದಲ್ಲೂ ಕೂಡ ಸಿ ಪೆರಂಬರಲ್ಲೂ ಕೂಡ ನನ್ನ ಗ್ರನೈಟ್ ಹಾಕುವಂತ ಒಂದು ಭಾಗ್ಯ ಅವತ್ತು ನಾನು ರಾಜೀವ್ ಗಾಂಧಿಯವರ ರಾಜೀವ್ ಗಾಂಧಿ ರಾಜೀವ್ ಗಾಂಧಿ ಅವ್ರದ್ದು ಇತ್ತು. ಅದಾದ್ಮೇಲೆ ಇಂದಿರಾ ಗಾಂಧಿ ಅವ್ರದ್ದು ಕೂಡ ಹೇಳಿದ್ರು. ಸೊ ನಾನು ನನ್ನ ತಮ್ಮ ಇಬ್ಬರು ಹೋಗಿ ನಮ್ಮದೇ ಕ್ವಾರಿಯಿಂದ ತೆಗೆದುಕೊಂಡೋಗಿ ಅವತ್ತಿನ ಕಾಲದಲ್ಲಿ ಮಲ್ಟಿ ಕಲರ್ ಗ್ರಾನೈಟ್ನ ಅಲ್ಲಿ ಹಾಕಿತ್ತು. ಸ್ವಲ್ಪ ಸುತ್ತಮುತ್ತಲೆಲ್ಲ ರಿಪೇರಿ ಮಾಡಿ ಅದಕ್ಕೇನು ಮಾಡಬೇಕು ಸೇವ್ ಮಾಡೋಂಥ ಒಂದು ಭಾಗ್ಯ ನನಗೆ ಸಿಕ್ಕಿದೆ. ಇಂದಿರಾ ಗಾಂಧಿ ಅವರ ಸತ್ತು ದಿನ ಇವರೆಲ್ಲ ಇಲ್ಲಿ ನನ್ನ ಜೊತೆ ಇದ್ದಾರೆ. ನಾವು ರೈಲಲ್ಲಿ ಹೋಗ್ತಾ ಇದ್ದೋ ಇದಕ್ಕೆ ದೆಹಲಿಗೆ, ಯೂತ್ ಕಾಂಗ್ರೆಸ್ ಕನ್ವೆನ್ಷನ್ ಇತ್ತು. ಸೊ ಆಲ್ಮೋಸ್ಟ್ ದೊಡ್ಡಬಳ್ಳಾಪುರ ಮುಟ್ಟಿದ್ದು ನಾವು. ಅಷ್ಟೊತ್ತಿಗೆ ಇದಕ್ಕಿದ್ದಕ್ಕೆ ಟ್ರೈನ್ ನಿಂತೋಯ್ತು. ನೋಡಿದ್ರೆ ಇಂದಿರಾ ಗಾಂಧಿ ಅವರು ಈ ರೀತಿ ಆಯಿತು ಅಂತ ಬಂದು ಬರೋಷ್ಟೊತ್ತಿಗೆ ದೊಡ್ಡ ಗಲಾಟೆ ಬೆಂಗಳೂರಲ್ಲಿ. ಆಮೇಲೆ ಕೊನೆಗೆಲ್ಲ ನಮ್ಮನ್ನೆಲ್ಲ ಮಾರ್ಕೆಟು ನಡ್ಕೊಂಡು ಹೋಗ್ತಾ ಇದ್ದೋ. ಆಮೇಲೆ ಅಲ್ಲಿ ಬಂದು ಪೊಲೀಸವರು ತುಂಬಿಕೊಂಡು ಹೋದ್ರು ನಮ್ಮನ್ನ. ತೊಗೊಂಡೋಗಿ ನನ್ನ ಮಲ್ಲೇಶ್ವರಂ ಪೊಲೀಸ್ ಸ್ಟೇಷನ್ಗೆ ಹಾಕೊಂಡು ಕುಂಡಿಸ್ಕೊಂಡಿದ್ರು. ಅದಾದ್ಮೇಲೆ ಒಂದಷ್ಟು ದಿನ ಆಯಿತು, ಕೊನೆಗೆ ಬಿಟ್ಟರು. ಬಿಟ್ಟಾದ್ಮೇಲೆ ಕೊನೆಗೆ ಇದಕ್ಕೆ ಇದಕ್ಕೋಸ್ಕರ ಅವ್ರನ್ನ ಅನ ಅನೌನ್ಸ್ ಮಾಡೋದಿಲ್ಲ, ಲೇಟ್ ಮಾಡಿದ್ರು ಡಿಕ್ಲೇರ್ ಮಾಡಲಿಕ್ಕೆ. ಅದಾದ್ಮೇಲೆ ಪುಟ್ಟರಂಗಪ್ಪ ಅಂತ ಒಬ್ಬ ಡಿ ಸಿ ಇದ್ರು. ನಂದು ಥಿಯೇಟ್ರಿಗೆ ಅರ್ಜಿ ಹಾಕೊಂಡಿದ್ದೆ, ಸಿನಿಮಾ ಥಿಯೇಟ್ರಿಗೆ ಒಂದು ಅರ್ಜಿ ಹಾಕಿದ್ದೆ ಟೂರಿಂಗ್ ಟ್ಯಾಕೀಸ್ಗೆ ನಮ್ಮೂರಿನಲ್ಲಿ. ಆ ಪುಟ್ಟರಂಗಪ್ಪ ಡಿ ಸಿ ಅಂತ ಚಿತ್ರದುರ್ಗದವ್ರು ಕಾಣ್ತಾ ಕಾಣ್ತದೆ, ಚಿತ್ರದುರ್ಗ ಇರ್ಬೇಕು ಅವರು, ಹಾಂ ಅದೇನ್ಪುರನಾ? ಅವ್ರು ನಾನು ಕೇಳಿದ್ರು, ಏನು ಹೆಸರಿಡ್ತೀಯ ಶಿವಕುಮಾರ್ ಅಂತ ಕೇಳಿದ್ರು. ನಾನು ನಾನು ಹೇಳಿದೆ ಏನು ಮಾಡಬೇಕು ಅಂತ. ನೋಡು ಇಂದಿರಾ ಗಾಂಧಿ ಅವ್ರದ್ದು ಹಿಂಗೆ ಆಯ್ತಲ್ಲ ಅಂತ. ಕೊನೆಗೆ ನನಗೂ ಒಂದು ಅಭಿಮಾನ. ಸೊ ನಮ್ಮೂರಲ್ಲೆಲ್ಲ ಕೊನೆಗೆ ಜನ ನೋಡಲಿ ಅಂತೇಳಿ ಅವತ್ತು brown T V, colour T V, ಹತ್ತುವರೆ ಸಾವಿರ ಟಿ ವಿ ರೂಪಾಯಿ ಕೊಟ್ಬಿಟ್ಟು ಎತ್ಕೊಂಡು ಹೋಗಿ ಒಂದು ದೊಡ್ಡ ಟಿ ವಿನ ಮೇಲ್ಗಡೆ ಒಂದು ಬಿಲ್ಡಿಂಗ್ ಮೇಲ್ಗಡೆ ಇಟ್ಬಿಟ್ಟು ಜನ ಬಂದು ಏನು ಒಳ್ಳೆ ಸಿನಿಮಾ ನೋಡ್ದಂಗೆ ನೋಡ್ತಾ ಇದ್ರು ನಡೀತಾರಂತ. ಆಗ ದೂರದರ್ಶನ ಮಾತ್ರ ಇತ್ತು. ದೊಡ್ಡ ಅಂಟನ ಹಾಕ್ಬಿಟ್ಟು ಕಟ್ಬಿಟ್ಟು ಜನಕ್ಕೆ ತೋರಿಸ್ದೆ. ಆಗ ಬಂದ ಮೇಲೆ ಕೇಳಿದ್ರು. ಸೊ ಅದಕ್ಕೆ ನಾನು ಇಂದ್ರಾಜಿ ಚಿತ್ರಮಂದಿರ ಅಂತ ನನ್ನ ಚಿತ್ರಮಂದಿರಕ್ಕೆ ಅವತ್ತು ಹೆಸರಿಟ್ಟೆ. ಸೊ ಅಲ್ಲಿಂದ ಒಂಥರ ರಾಜಕಾರಣ. ಅದಾದ ಸತ್ ಮೇಲೆ ಅದಾದ್ಮೇಲೆ ರಾಜೀವ್ ಗಾಂಧಿಯವರು ಈ ದೇಶದ ನಾಯಕತ್ವವನ್ನು ಮಾಡಿದ್ರು. ಸೊ ನನಗೆ ವಿನಯ್ ಕುಮಾರ್ ಸೊರಕೆಗೆ, ನಾನು ಸ್ಟೂಡೆಂಟ್ ಲೀಡ್ರು, ನಾನು ಇವರು ನಮ್ಮ ಎನ್ ಎಸ್ ಯು ಅಧ್ಯಕ್ಷರು. ಸೊ ನನಗೆ ಅವತ್ತು ಅಸೆಂಬ್ಲಿಗೆ ಟಿಕೆಟ್ ಎಂಬತ್ತೈದರಲ್ಲಿ ಇಂದಿರಾ ಗಾಂಧಿ ಅವರು ಸತ್ ಮೇಲೆ ರಾಜೀವ್ ಗಾಂಧಿ ಅವರು ಈ ದೇಶದ ನಾಯಕತ್ವ ವಹಿಸ್ಕೊಂಡ ಮೇಲೆ ಅವರು ಬರೆದ್ರು. ಅವರು ನನಗೆ ಟಿಕೆಟು ಕೂಡ ಕೊಟ್ಟರು. ನಾನು, ರೇವಣ್ಣ, ನಮ್ಮ ಇಲ್ಲಿ ನಮ್ಮ ರಾಯ್, ನಾವೆಲ್ಲ ಅಸೆಂಬ್ಲಿಗೆ ಜೊತೆಗೆ ಒಟ್ಟಿಗೆ ನಿಂತ್ಕೊಂಡು, ರಾಮಲಿಂಗಾರೆಡ್ಡಿ, ನಾವೆಲ್ಲ ಇಲ್ಲಿರೋದು ಹೇಳ್ತಾ ಇದ್ದೀನಿ ಅಷ್ಟೇ. ಹೇಳಕ್ಕೊಂದು ದೊಡ್ಡ ಲಿಸ್ಟ್ ಇದೆ, ಅದು ಹೇಳ್ತಾ ಇದ್ದೀನಿ. ನಲವತ್ತು ವರ್ಷ ಆಯಿತು. ಹಿಂಗೆ ಯಾವುದೋ ಕನ್ವೆನ್ಷನ್ ಹೋಗಿ ಬರ್ತಾ ಇದ್ದೋ, ದೊಡ್ಡ ಗಲಾಟೆ ನಡೀತು. ಏನು ರಾಮಲಿಂಗ ಇವ್ರಿಗೆ ನಮ್ಗೆ ರಮನಾಥ್ ರಾಯ್ಗೆ ಹೊಡೆದ್ರು ಪೊಲೀಸರಿಗೆ ಅಂತಂದ್ರೆ ಏನು ಸಿ ತಪ್ಪ ಊದ್ಕೊಂಡಿದ್ದು ತಮಿಳ್ನಾಡು ಪೊಲೀಸರು. ಯಾವ್ದೋ ಜೋಲಾರ್ಪೇಟೆ ಸ್ಟೇಷನ್ ಅಲ್ಲ ನಿಮ್ಗೆ ಹೊಡೆದಿದ್ದು, ಜೋಲ್ ಆ ಜೋಲಾರ್ಪೇಟೆ ಪೊಲೀಸ್ ಸ್ಟೇಷನ್ ಇಷ್ಟಿಷ್ಟಪ್ಪ ಬಾಸುಂಡಿ ಬಿದ್ದಿತ್ತು, ಯಾರೋ ಒಬ್ಬ ಹೆಚ್ಚು ಕಮ್ಮಿ ಮಾಡ್ದ ಅಂತ. ಅವ್ರು ಸ್ವಲ್ಪ ದಪ್ಪಾಗಿದ್ರು. ಡಿಸ್ಟಿಕ್ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಅವರು ಕೂಡ, ಡಿಸ್ಟಿಕ್ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್. ಹಂಗೆ ನಾನು ಕೂಡ ನಾವೆಲ್ಲ ಯೂತ್ ಕಾಂಗ್ರೆಸ್ ಅಲ್ಲಿ ಎನ್ ಎಸ್ ಅಲ್ಲಿ ಬೆಳ್ಕೊಂಡು ಬಂದಂಥವ್ರು, ಇಲ್ಲಿವರೆಗೂ ಬೆಳೆದಿದ್ದೀವಿ. ಇವತ್ತು ನಾವು ಅನೇಕ ವಿಚಾರಗಳ ಇಂದಿರಾ ಗಾಂಧಿಯವ್ರ ಬಗ್ಗೆ ಮಾತಾಡಿದ್ರೆ, ಅವರು ಇಂದಿರಾ ಗಾಂಧಿಯವರು ಒಂದು ವಾರ ಡಿಕ್ಲೇರ್ ಮಾಡ್ತಾರೆ. ಏನಪ್ಪಾ ಅಂದ್ರೆ ವಾರ ಅಂದ್ರೆ ಇಪ್ಪತ್ತು ಪಾಯಿಂಟ್ ಪ್ರೋಗ್ರಾಮ್. ಇಪ್ಪತ್ತು ಪಾಯಿಂಟ್ ಪ್ರೋಗ್ರಾಮ್ ಏನಪ್ಪ ಅಂದ್ರೆ ಬಡತನದ ನಿರ್ಮೂಲನೆ ಮಾಡೋಂಥ ಒಂದು ದೊಡ್ಡ ಯುದ್ಧವನ್ನೇ ಈ ದೇಶದಲ್ಲಿ ಸಾರ್ತಾರೆ. ಇವತ್ತು ಹುಡುಗನ್ಗೆ ಭೂಮಿ ಯಾವ್ದಾದ್ರು ಒಂದು ಇದೆ ಅಂತ ಇದ್ರೆ, ಕಾರ್ಯಕ್ರಮ ಇದೆ ಅಂತಂದ್ರೆ ಇವತ್ತೆಲ್ಲ ಬೆನಿಫಿಷರು, ಎಷ್ಟು ಲಕ್ಷ ಜನ ಇದಕ್ಕೆ ಬೆನಿಫಿಷರು ಈ ದೇಶದಲ್ಲಿ ಅಂತಂದ್ರೆ, ಈ ರಾ ಅದು ನಮ್ಮ ರಾಜ್ಯದಲ್ಲೇ ದೇವರಾಜ ಅರಸು ಇಬ್ರು ಸೇರ್ಕೊಂಡು ಅಷ್ಟು ಲಕ್ಷಾಂತರ ಎಕರೆ ಜಮೀನು. ಮೊನ್ನೆ ನಾವು ರಾಹುಲ್ ಗಾಂಧಿ ಅವರು ನಾವೆಲ್ಲ ಭಾರತ್ ಜೋಡೋ ಯಾತ್ರೆ ಮಾಡ್ತಾ ಇದ್ದೋ. ಮೊಳಕಾಲ್ಮೂರ್ ಹತ್ರ ಟೀಗೆ ನಿಲ್ಸಿದ್ರು. ಏಯ್ ಸ್ವಲ್ಪ ಬಿಡ್ರಮ್ಮ, ಏ ಯಾಕೆ ನುಗ್ತೇ ಇದಕ್ಕೆ ನಡಿಯಮ್ಮ ನಡಿಯಮ್ಮ ಇದಕ್ಕೆ ಸುಮ್ಮನೆ ಯಾಕೆ ನುಗ್ಗ್ ಬರ್ತಾ ನೀನ್ ಮೇಲ್ಗಡೆ ನಿಂತ್ಕೊಳ್ಳಮ್ಮ, ಅಲ್ಲಿ ಹೋಗು ಕೂತ್ ಸೀಟ್ ಕೂತ್ಕೊಳ್ಳಮ್ಮ, don't disturb here. ನಾವು ಮೊಳಕಾಲ್ಮೂರ್ ಹತ್ರ ಬರ್ತಾ ಇದ್ದೋ, ಬರ್ಬೇ ಅಲ್ಲಿ ಕೂತಿದ್ದೋ ಒಂದು ಟೀಗೆ. ಟೀಗೆ ಇರ್ಬೇಕಾದ್ರೆ ನಾನು ಹರಿಪ್ರಸಾದ್ ಅವರು ಇದ್ರು ನಮ್ಮ ಜೊತೆ, ಎಲ್ಲ ಕೂತ್ಕೊಂಡು ಭಾರತಿ ಮಾಡಾಕ ಸಿದ್ದರಾಮಯ್ಯವರೆಲ್ಲ. ಇನ್ನೇನು ಬಳ್ಳಾರಿಗೆ ಎಂಟ್ರ ಬೇಕಾರೆ ಒಂದು ಹೆಣ್ಮಗಳು ಬಂದು ಎರಡು ಸೌತೆಕಾಯಿ ಹಿಡ್ಕೊಂಡು ಬಂದು ಸೌತೆಕಾಯಿ ಹಿಡ್ಕೊಂಡು ಬಂದು ತಂದು ರಾಹುಲ್ ಗಾಂಧಿ ಅವ್ರಿಗೆ ಕೊಟ್ಟರು. ಆಗ ರಾಹುಲ್ ಗಾಂಧಿ ಅವರು ನನ್ನ ಕೇಳಿದ್ರು, ಏನ ಹೆಣ್ಮಗಳು ಹೇಳ್ತಾಳೆ, ಏನ್ ಕೊಡ್ತಾ ಇದ್ರಂತ. ಇಲ್ಲ, ಅವ್ರು ಹೇಳ್ತಾ ಇದ್ದಾಳೆ, ನೋಡಪ್ಪ ನಿಮ್ಮ ಅಜ್ಜಿ ಕೊಟ್ಟಂತ ಭೂಮಿಲಿ ಬೆಳೆದಿದ್ದೀನಿ ಸೌತೆಕಾಯಿನ ತಗೊಳಪ್ಪ ಅಂತೇಳಿ ಆ ಹೆಣ್ಮಗಳು ಕೊಟ್ಟರು. ಈಗ ಮೊನ್ನೆ ಒಂದು ಆರೇಳು ತಿಂಗಳಿಂದ ಆ ಹೆಣ್ಮಗಳು ಒಂದು ವರ್ಷನೇ ಆಗಿರ್ಬೇಕು ಅಂತ ಕಾಣ್ತದೆ, ನಿಧನ ಆದ್ರು. ನಮ್ಮ ಒಬ್ಬ ಹುಡುಗ ಯೋಗೇಶ್ ಬಾಬು ಅವನು ಇದ್ದ ಕ್ಷೇತ್ರದವನು, ಆಗಿರೋ ಎಮ್ ಎಲ್ ಎ, ಈಗಿರೋ ಎಮ್ ಎಲ್ ಎ ನಮ್ಮ ಪಾರ್ಟಿಲಿ ಇರ್ಲಿಲ್ಲ, ಆಗ ಬಿ ಜೆ ಪಿಲಿ ಇದ್ದ. ಒಬ್ಬ ಅವ್ನು ಭಾಳ ಸಂಘಟನೆ ಮಾಡಿದ, ಅವನು ನಮ್ಮ ಬ್ಲಾಕ್ ಅಧ್ಯಕ್ಷರು ಎಲ್ಲ ಕೂಡ ಸಂಘಟನೆ ಮಾಡಿದ್ರು. ಒಬ್ಬ ಮುಸಲ್ಮಾನ್ ಬ್ಲಾಕ್ ಅಧ್ಯಕ್ಷ ಇದ್ದಾನಲ್ಲಿ. ಸೊ ಹಂಗೆ ಅವರೆಲ್ಲ ದೊಡ್ಡ ಸಂಘಟನೆ ಮಾಡಿಕೊಂಡು ಅವರು ನಮ್ಮ ಸುಧಾಕರ ಅವರೆಲ್ಲ ಯಾರು ಆಗ ನಡೀತಾ ಇತ್ತು. ಸೊ ಹಂಗೆ ಇದೊಂದು ದೊಡ್ಡ ಹೋರಾಟದಲ್ಲಿ ನಾವೆಲ್ಲ ಇದ್ದೇವೆ. ಸೊ ಇಂದಿರಾ ಗಾಂಧಿಯವರ ಪ್ರತಿಯೊಂದು ಕೆಲಸ, ಇವತ್ತು ಬ್ಯಾಂಕ್ ರಾಷ್ಟ್ರೀಕರಣ, ಇವತ್ತು ಬ್ಯಾಂಕ್ ರಾಷ್ಟ್ರೀಕರಣ ಮಾಡಿಲ್ಲ ಅಂದ್ರೆ ಸಾಲನೇ ಯಾರು ನಾವು ಕೊಡ್ತಿರ್ಲಿಲ್ಲ. ಯಾವ್ದು ನಾನು ಮೋಟರ್ ಸೈಕಲ್ ತಗೋಬೇಕಾದ್ರೆ ಕೊನೆ ಯಾರೋ ಸೇಟು ಹಿಡ್ಕೊ ಹತ್ರಕ್ಕೆ ಹೋಗ್ಬೇಕಾದ್ರೆ ಯಾರೋ ಒಬ್ಬ ಗ್ಯಾರಂಟಿ ಕೊಡ್ಬೇಕಾಯ್ತು. ಈಗಾದ್ರೆ ಕ್ರೆಡಿಟ್ ಕಾರ್ಡಲ್ಲೇ ಕೊಟ್ಬಿಡ್ತಾರೆ, ಗ್ಯಾರಂಟಿ ಇದ್ದ ಸೆಲ್ಫ್ವರೆಗೂ ಅದೆಷ್ಟೋ ಇಷ್ಟು ಲಕ್ಷದವರೆಗೂ ಕೊಡುವಂಥ ಸಂದರ್ಭ ಇದೆ. ಐದು ಸಾವಿರ ಬೇಕಾದ್ರೆ ಕೂಡ ಅದು ಮಾಡ್ಬೇಕಾಯ್ತು. ಜನಾರ್ದನ್ ಪೂಜಾರಿ ಅವತ್ತು ಬ್ಯಾಂಕಿನ ಮಂತ್ರಿಯಾಗಿ ಏ ಎಲ್ಲರಿಗೂ ಸಿಕ್ಬೇಕಣೆ ಅಂತೇಳಿ ಎಲ್ಲರಿಗೂ ಕೂಡ ಫಂಕ್ಷನ್ ಮಾಡಿ ನಮ್ಮ ಕ್ಷೇತ್ರಗಳಿಗೆಲ್ಲ ಬಂದು ಅವ್ರದ್ದೇ ಸಾಲದ ಪೂಜಾರಿ ಅಂತ ಹೆಸರು ತೆಗೆದುಕೊಂಡು ಇಡೀ ದೇಶದಲ್ಲೇ ಬ್ಯಾಂಕ್ಗಳ ಮನೆ ಬಾಗಿಲು ಕೊಡುವಂಥ ಕೆಲಸ ಯಾರು ಮಾಡಿದ್ದು ಅಂದ್ರೆ ಇದು ಜನಾರ್ದನ್ ಪೂಜಾರಿ ಅವರು, ಇಂದಿರಾ ಗಾಂಧಿ ಅವರು ಮಾಡಿದಂಥ ಬ್ಯಾಂಕಿನ ರಾಷ್ಟ್ರೀಕರಣದ ಮುಖಾಂತರ ಇವತ್ತು ಮಾಡಿದ್ದಾರೆ. ಇಡೀ ಪ್ರಪಂಚದ ಬ್ಯಾಂಕ್ಗಳೆಲ್ಲ ಮುಳುಗೋದು, ಆದರೆ ಭಾರತದ ಬ್ಯಾಂಕ್ ಮುಳುಗ್ಲಿಲ್ಲ. ಇವತ್ತು ಅದಾದ ಮೇಲೆ ಏನು ಮನಮೋಹನ್ ಸಿಂಗ್ ಅವರು ದಿಟ್ಟವಾದಂಥ ಗವರ್ನರ್ ಆಗಿ, ಅವರು ಫೈನಾನ್ಸ್ ಮಿನಿಸ್ಟರ್ ಆಗಿ ಅವರು ಮಾಡಿದಂಥ ಕೆಲಸದಲ್ಲಿ ನಮ್ಮ ದೇಶದ ಬ್ಯಾಂಕ್ಗಳು ಇವತ್ತು ಕೂಡ ಆರ್ಥಿಕವಾಗಿ ಬಹಳ ಸೌಂಡ್ ಆಗಿ ಇವತ್ತು ಉಳ್ಕೊಂಡಿದೆ. ಸೊ ಇವತ್ತು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಒಂದು ಪ್ರೋಗ್ರಾಮ್ ಇದೆ. ಆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡು ಪ್ರಾರಂಭ ಮಾಡಿದ್ದು ಇಂದಿರಾ ಗಾಂಧಿ ಅವರು. ಇವತ್ತು ಅಂಗನವಾಡಿ, ಈ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕಾರ್ಯಕ್ರಮ ಮಾಡಕ್ಕೆ ಅವರು ಹೊರಟಿದ್ದಾರೆ ಒಂದು ದೊಡ್ಡ ಸಂಖ್ಯೆಯಲ್ಲಿ. ನಾನು ಇವತ್ತು ಮಾಡಬೇಡಮ್ಮ ಅಂತ ಹೇಳಿದೆ, ಇನ್ನೊಂದು ಎಂಟು ದಿನ ಬಿಟ್ಟರು. ಯಾಕಂದ್ರೆ ನಮ್ದು ದೊಡ್ಡ I T summit ನಡೀತಾ ಇದೆ. I T summit ಎಲ್ಲ ಮುಗಿದ ಮೇಲೆ ಯಾವುದೋ ನಡೆಯೋದು, ಪೊಲ್ಯೂಷನ್ ಬೋರ್ಡ್ ನಡೆಯೋದು, ಇವತ್ತು ನಡೆಯೋದು ಪ್ರಚಾರ ಸಿಕ್ಕುದಿಲ್ಲ ಅಂತ. ಇವತ್ತು ಅಂಗನವಾಡಿ ಕಾರ್ಯಕರ್ತರನ್ನ ಇಡೀ ದೇಶದಲ್ಲಿ ನೇಮಕ ಮಾಡಿದ್ದು ಐವತ್ತು ವರ್ಷದಿಂದ. ಅವತ್ತು ನೂರ ಇನ್ನೂರು ರೂಪಾಯಿಗೆ ಶುರು ಮಾಡಿ ಇವತ್ತು ಹದಿನೇಳು ಹದಿನೆಂಟು ಸಾವಿರ ರೂಪಾಯಿ ಅವರು ಕೊಡುವಂತ ಪರಿಸ್ಥಿತಿ ಬಂದಿದೆ ಅಂತಂದ್ರೆ ಇವತ್ತು ಇಂದಿರಾ ಗಾಂಧಿಯವರು ಆ ಮಕ್ಕಳ ಭವಿಷ್ಯದ ಬಗ್ಗೆ ಅನ್ನೋದನ್ನ ನಾವ್ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಉಳುಂಗೆ ಭೂಮಿ, ಬ್ಯಾಂಕ್ ರಾಷ್ಟ್ರೀಕರಣ, ಈ ಓಲ್ಡ್ ಏಜ್ ಪೆನ್ಷನ್ನು, ಈ ವಿಡೋ ಪೆನ್ಷನ್ನು, ಇವೆಲ್ಲ ಯೋಜನೆಗಳನ್ನ ಯಾವ ಸರ್ಕಾರ ಬರಲಿ, ಯಾವ ಪಾರ್ಟಿ ಬರಲಿ, ಯಾರು ಕಿತ್ತಾಕಕ್ಕಾಗಲ್ಲ. ಈಗ ಉದ್ಯೋಗ ಖಾತ್ರಿ ಯೋಜನೆ ತೆಗೆದುಕೊಳ್ಳಿ, ನಮ್ಮ ಕಾಂಗ್ರೆಸ್ ಪಾರ್ಟಿ ಬಂತು. ಈ ಫುಡ್ ಸೆಕ್ಯೂರಿಟಿ ತೆಗೆದುಕೊಂಡು ಬನ್ನಿ, ಆಹಾರ ಭದ್ರತೆ ಕಾಯ್ದೆ, ಈಗ ಅಕ್ಕಿ ಕೊಡುವಂಥದ್ದು ಇರ್ಬೋದು, ಈಗ ರೈಟ್ ಟು ಎಜುಕೇಶನ್ ತಗೊಳ್ಳಿ, ರೈಟ್ ಟು ಇನ್ಫಾರ್ಮೇಶನ್ ತೆಗೆದುಕೊಳ್ಳಿ. ಯಾವುದೇ ಕಾಲದಲ್ಲಿ ಸಂವಿಧಾನದ ಮುಖಾಂತರ ಇವತ್ತು ನಮ್ಮ ತ್ರೀ ಸೆವೆಂಟಿ ಒನ್ ಜೆ, ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಅವತ್ತು ಮಹಾತ್ಮ ಗಾಂಧೀಜಿಯವರು ನೂರು ವರ್ಷದಿಂದ ಇದ್ರು, ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ಆ ಸ್ಥಾನದಲ್ಲಿ ಇವತ್ತು ಕೂತಿದ್ದಾರೆ. ಇದು ಹೋದ ವರ್ಷ ತಾನೇ ನಾವು ಆ ಕಾರ್ಯಕ್ರಮ ನಾವು ಮಾಡಿದ್ದೇವೆ. ಇದನ್ನ ಅವರು ತಂದ್ರು ತರ್ಟಿ ಸೆವೆನ್ ಜೆ ನಮ್ಮ ಅವ್ರಿಗೆ ಈ ಗುಲ್ಬರ್ಗ ಈ ಸುತ್ತಮುತ್ತಲು ನಮ್ಮ ಕಲ್ಯಾಣ ಕರ್ನಾಟಕಕ್ಕೆ ತಂದ್ರು. ಇವನೇನಾದ್ರು ಆವತ್ತು ಇವರು ಬರೆದ್ರು, ನಮ್ಮ ಉಪರ ಅದ್ವಾನಿಯವರು ಮಾಡಕ್ಕಾಗಲ್ಲ ಅಂತ ಕೃಷ್ಣ ಅವ್ರ ಕಾಗದ ಬರೆದ್ರು, ಅದನ್ನ ಸಂವಿಧಾನದ ಮುಖಾಂತರ ತೆಗೆದುಕೊಂಡು ಬಂದ್ರು. ಸೊ ಹಂಗೆ ಕಾಂಗ್ರೆಸ್ ಪಾರ್ಟಿ ಯಾವುದೇ ಕಾಲ ಸಂದರ್ಭದಲ್ಲಿ ಯಾವ್ದಾದ್ರು ಒಂದು ತೀರ್ಮಾನವನ್ನು ಮಾಡಿದ್ರೆ ಈ ದೇಶದ ಭವಿಷ್ಯಕ್ಕೋಸ್ಕರ, ಬರೀ ಆಧಾರ್ ಕಾರ್ಡ್ನ ಟೀಕೆ ಮಾಡಿದ್ರು, ಆಧಾರ್ ಕಾರ್ಡ್ನ ಮತ್ತೆಲ್ಲ ಬದಲಾವಣೆ ಮಾಡಕ್ ಆಯ್ತದ? ಹಂಗೆ ಇವತ್ತು ಕಾಂಗ್ ಅದಕ್ಕೆ ನಾನು ಯಾವಾಗಲೂ ಹೇಳ್ತಾ ಇರೋದು, ಕಾಂಗ್ರೆಸ್ ಶಕ್ತಿ ಈ ದೇಶದ ಶಕ್ತಿ, ಕಾಂಗ್ರೆಸ್ ಇತಿಹಾಸ ಈ ದೇಶದ ಇತಿಹಾಸ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗ ಎಲ್ಲ ವರ್ಗದ ಜನರು ಅಧಿಕಾರಕ್ಕೆ ಬರ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಆ, ಬಹುಶಃ ಗಮನಿಸಿದ್ದೀರಿ. ಸೊ ಇವತ್ತು ತಮ್ಗೆ ನಾನು ಹೇಳೋದಿಷ್ಟೇ, ಇಂದಿರಾ ಗಾಂಧಿಯವರ ನಾಯಕತ್ವ ಇಡೀ ದೇಶಕ್ಕೆ ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ಆ, ನಾವ್ಯಾರು ಮರೀಲಿಕ್ಕೆ ಸಾಧ್ಯ ಇಲ್ಲ. ಅವ್ರು ಇನ್ನೊಂದ್ ಕಡೆ ಒಂದು ಮಾತು ಹೇಳ್ತಾರೆ, "A leader must learn to control himself before his opponents learn to control him" ಅಂತ. ಅಂದ್ರೆ ವಿರೋಧ ಪಾರ್ಟಿಯವರು ನಮ್ಮನ್ನ ಯಾವ ರೀತಿ ಆ, ಎದುರಿಸ್ಬಿಟ್ಟು ನಿಯಂತ್ರಣ ಮಾಡ್ಲಿಕ್ಕೆ ಪ್ರಯತ್ನ ಮಾಡಕ್ಕಿಂತ ಮುಂಚಿತಕ್ಕೆ ನೀನೇ ಫಸ್ಟು ನೀನ್ ನಿಯಂತ್ರಣ ಮಾಡಬೇಕು ಅಂತ. ಅದನ್ನ ಗಾಂಧೀಜಿ ಅವ್ರ ಒಂದು ಮಾತು ಏನ್ ಹೇಳ್ತಾರೆ ಅಂದ್ರೆ, "If you want to control yourself, use your brain. If you want to control others," ಏ if you if you want to control yourself, use your brain. If you want to control others, use your heart. ಅಂದ್ರೆ ನಿನ್ನ ಹೃದಯದಿಂದ ಪ್ರೀತಿಯಿಂದ ಜನರನ್ನ ಗೆಲ್ಲಬೇಕೇ ಹೊರತು ನಿನ್ನನ್ನು ನೀನು ನಿಯಂತ್ರಿಸ್ಕೊಳ್ಬೇಕಾದ್ರೆ ನಿನ್ನ ಇರುವಂತ ಬುದ್ಧಿಶಕ್ತಿಯಿಂದ ನೀನು ನಿಯಂತ್ರಿಸು ಅಂತೇಳಿ ಹೇಳ್ತಾರೆ. ಆಮೇಲೆ ಇನ್ನೊಂದ್ ಕಡೆ ಏನ್ ಹೇಳ್ತಾರೆ ಅಂದ್ರೆ, "Respect is the best command, not demanded. Love is the best given, not taken. Life is the best experienced, not explained" ಅನ್ನೋ ಮಾತನ್ನು ಕೂಡ ಅವರು ಹೇಳಿದಂಥದ್ದು ನಾನು ಆ, ಇದನ್ನು ನೋಟ್ ಮಾಡ್ಕೊಂಡಿದ್ದೇನೆ. ಹಂಗೆ ಆ, ಇನ್ನ ನನಗೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ದು ಮೀಟಿಂಗ್ ಇದೆ, ಇದ್ರದ್ದು ಒಂದು ದೊಡ್ಡ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ, ಅದಕ್ಕೆ ಹೋಗ್ಬೇಕು. ಅದಕ್ಕೆ ಸಿ ಎಂ ಭಾಷಣ ಮಾಡ್ಬಿಟ್ಟು ಮುಗಿಸು ಬಾ ಅಂತ ಹೇಳಿದ್ರು. ಆ, ನಮ್ಮ ಚಂದ್ರಶೇಖರ್ ಅವರು ಸಿಗ್ನೇಚರ್ ಕ್ಯಾಂಪೇನ್ ಬಗ್ಗೆ ಹೇಳ್ತಾ ಇದ್ರು. ನಾವೆಲ್ಲ ಮೊನ್ನೆ ಹೋಗಿದ್ದು, ಖರ್ಗೆ ಸಾಹೇಬ್ರನ್ನು ಭೇಟಿ ಮಾಡಿದ್ರು. ನಮ್ಗೆ ಸುರ್ಜೇವಾಲ ಅವರು ಮಾರ್ಗ- ಮಾರ್ಗದರ್ಶನ ಕೊಟ್ಟರು, ಇಲ್ಲ ಫಸ್ಟ್ ನೀವು ಕೊಡ್ಲೇಬೇಕು ಅಂತೇಳಿ. ಪಾಪ ವೇಣುಗೋಪಾಲ್ ಅವರು ಇದ್ರ ಬಗ್ಗೆ, ದೇಶದಲ್ಲಿ ಆಗ್ತಾರಂತ ದೊಡ್ಡ ಈ ವೋಟ್ ಚೋರಿ ಬಗ್ಗೆ ನಮ್ಮ ರಾಜ್ಯದಿಂದನೇ ಪ್ರಾರಂಭ ಮಾಡಬೇಕು ಅಂತೇಳಿ ರಾಹುಲ್ ಗಾಂಧಿನ ಇಲ್ಲಿಗೆ ಬಂದು, ಅವರು ಖರ್ಗೆ ಅವ್ರು ಬಂದು, ನಾವು ಫ್ರೀಡಂ ಪಾರ್ಕ್ನಿಂದನೇ ಪ್ರಾರಂಭ ಮಾಡಿ ಈ ದೇಶಕ್ಕೆ ಪರಿಚಯ ಮಾಡಲಿಕ್ಕೆ ಪ್ರಯತ್ನ ಪಟ್ಟರು. ಬಿಹಾರ್ ಎಲೆಕ್ಷನ್ ಏನೋ ಹೆಚ್ಚು ಕಮ್ಮಿ ಆಗೋಗಿದೆ, ಹೆಂಗಾಯ್ತು ಏನಾಯ್ತು ಅಂತ ಅಲ್ಲಿ ಮಹಾರಾಷ್ಟ್ರ ಇವೆಲ್ಲ ಏನೇನು ಮಿಸ್ಯೂಸ್ ಆಗಿದೆ ಅಂತೇಳಿ ಈಗಾಗಲೇ ಜನ ಈ ಚರ್ಚೆ ಮಾಡ್ತಾ ಇದ್ದಾರೆ. ಯಾವತ್ತೂ ಎಲ್ಲದಕ್ಕೂ ಒಂದಿನ ಕೊನೆ ಇದ್ದೇ ಇರ್ತದೆ, ನೀವು ಅದಕ್ಕೆ ತಲೆ ಕೆಡಿಸ್ಕೋಬೇಡಿ. ನನಗೆ ವಿಶ್ವಾಸ ಇದೆ, ನಾವು ನಾ ಎಲ್ಲಿರ್ತೀನೋ ಬಿಡ್ತೀನೋ ಅದು ಮುಖ್ಯ ಅಲ್ಲ, ಈ ರಾಜ್ಯದಲ್ಲಿ ಮತ್ತೆ ಈ ಕಾಂಗ್ರೆಸ್ ಪಕ್ಷ ಖಂಡಿತ ಬಂದೇ ಬರ್ತದೆ.
ಬಂದೇ ಬರ್ತದೆ. ನಿಮ್ಮ ಆತ್ಮವಿಶ್ವಾಸವನ್ನ ಕಳ್ಕೊಳಕ್ ಹೋಗ್ಬೇಡಿ. We should all live on hope, we should all work. So power ಸಿಕ್ಕೇ ಸಿಗ್ತದೆ, ನೀವು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಅಂದ್ರೆ ಪವರ್ ಸಿಗ್ಬೇಕಾದ್ರೆ ಎಲ್ಲಿ ಶ್ರಮ ಇದೆಯೋ ಅಲ್ಲಿ ಫಲ ಇದೆ, ಎಲ್ಲಿ ಮನಸ್ಸಿದೆಯೋ ಅಲ್ಲಿ ಮಾರ್ಗ ಇದೆ, ಎಲ್ಲಿ ಭಕ್ತಿ ಇದೆಯೋ ಅಲ್ಲಿ ಭಗವಂತ ಇದ್ದಾನೆ. ಹಂಗೆ ಅಂತ ನಮ್ಮ ಅಧ್ಯಕ್ಷ. ಸೊ ಹಂಗೆ ಮಾಡ್ತಿದ್ದಾರೆ. ಸೊ ಎಲ್ಲ ಸಿಗ್ನೇಚರ್ ಮಾಡಿದವ್ರಿಗೆ ಗುರುಸ್ಬೇಕು ಅಂತ ಹೇಳ್ತಾ ಇದ್ರು. ನನಗೆ ಫಸ್ಟ್ ಪಾರ್ಟಿ ಪ್ರಯಾರಿಟಿ, ಪಾರ್ಟಿ ಅಧ್ಯಕ್ಷರು. ಇವತ್ತು ಯಾಕೆ ಮೆಂಬರ್ಶಿಪ್ದು ಇನ್ನ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಹಂಗೆ ಉಳಿದಿದೆ ಅಂತಂದ್ರೆ, ನಾನು ಯಾರೋ ಲಿಸ್ಟ್ ಕೊಟ್ಟಿದ್ರು, ನಾನು ಅದನ್ನ ಇವ- ನಾನು ರೀ ಎಕ್ಸಾಮಿನ್ ಮಾಡಿಸ್ತೇನೆ. ಯಾಕೆಂದ್ರೆ ಫಸ್ಟು ಎಲ್ಲ ಬ್ಲಾಕ್ ಪ್ರೆಸಿಡೆಂಟ್ಗಳನ್ನ ಅಕಾಮಡೇಟ್ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಕಂಪಲ್ಸರಿ ಅವ್ರು ಯಾರೇ ಆಗಲಿ ಬ್ಲಾಕ್ ಪ್ರೆಸಿಡೆಂಟ್ ಆದ್ರೆ ಅಟ್ಲೀಸ್ಟ್ ಒಂದು ಸ್ಥಾನ ಆದ್ರೂ, ಒಂದು ಸಣ್ಣ ಸ್ಥಾನ ಆದ್ರೂ ಹಂಗಿರ್ಲಿ ಅನ್ನೋ ದೃಷ್ಟಿಯಿಂದ ನಾನು ಪ್ರತಿಯೊಂದು ಕ್ಷೇತ್ರದಲ್ಲೂ ಅದನ್ನು ಎಕ್ಸಾಮಿನ್ ಮಾಡಿಸ್ತಾ ಇದ್ದೀನಿ. ಆ ದೃಷ್ಟಿಯಿಂದ ಆ, ಮಾಡ್ಬೇಕಾಗ್ತದೆ. ಆಮೇಲೆ ಮೆಂಬರ್ಶಿಪ್ ವಿಚಾರ, ನಾನು ಇಲ್ಲೇ ನಮ್ಮ ರಘು ಇದ್ದಾರೆ, ನಮ್ಮ ರಘುರಾಮಣ್ಣ, ಒಂದು ಹೆಣ್ಮಗಳು, ಚಿತ್ರದುರ್ಗ ಹೆಣ್ಮಗಳು, ಒಳೆ ನರ್ಸ್, ಒಳೆ ಇದು ಹೊಳಲ್ಕೆರೆ ಹೆಣ್ಮಗಳು ಸವಿತಾ ಅಂತ, ರಘು ಅಂತ. ಅವಳು ರಾಹುಲ್ ಗಾಂಧಿ ಅವ್ರಿಗೆ ನಾನು ವಿಡಿಯೋ ಕಾಲ್ ಮಾತಾಡಿಸ್ದೆ ಅವತ್ತು. ಆಕೆಗೆ ಚೇರ್ಮನ್ ಮಾಡಿಸ್ತೀನಿ ನಾನು ಫಸ್ಟು. The highest membership ಮಾಡೋದು ಅಂತ ಅಂದ್ಬಿಟ್ಟು ಹೆಣ್ಮಗಳಿಗೆ, ಒಂದು ದಲಿತ ಹೆಣ್ಮಗಳಿಗೆ ಮಾಡಿಸಿದೆ.